ದೇವರು ಇವಾಗ ಅರಳ್ಳಿ ಬಿಟ್ಟು ಹೊರಡ್ತು ನೋಡಿ. ಹೊರಟ ತಕ್ಷಣ ಇವಾಗ ನೋಡಿ ಕರೆಕ್ಟಾಗಿ 6 ಗಂಟೆ ಆಗಿದೆ. 6 ಗಂಟೆಯಲ್ಲಿ ಸೂರ್ಯ ಹುಟ್ಟುತ್ತಾ ಇದ್ದಾನೆ, ಹುಟ್ಟುತ್ತಾ ಇದ್ದಾನೆ. ಯಾಕೆಂದರೆ ಬೆಳಗಿನ ಜಾವನೇ ಹೊರಟಿರೋದ್ರಿಂದ ಸೂರ್ಯ ಹುಟ್ಟೋದನ್ನ ನೋಡ್ಬೋದು. ನಾವು ಅರಳಿಯಿಂದ ಮತ್ತೆ ಮತ್ತೋಡಿ ಬಂದಿದ್ವಿ. ಮತ್ತೋಡ್ ಮುಖಾಂತರನೇ ನಾವು ಕಾನ್ಬೆಳ್ಳಿಗೆ ಹೋಗ್ಬೇಕಾಗತ್ತೆ. ಹಾಗಾಗಿ ಅರಳಿಯಿಂದ ಸರಿ ಮತ್ತೋಡಿಗೆ ಬರ್ತಾ ಇದೆ ದೇವರು. ಮತ್ತೋಡಿಂದ ಇವಾಗ ಹೊರಡುತ್ತೆ. ಇಲ್ಲಿ ದೇವರು ಇಲ್ಲಿಂದನೇ ಒಂದು ಭೇಟಿ ಕೊಡುತ್ತೆ, ಯಾಕೆಂದರೆ ದೇವಸ್ಥಾನ ಅಲ್ಲಿರೋದ್ರಿಂದ. ನೋಡಿ ಇವಾಗ ಇಲ್ಲಿಂದನೇ ಭೇಟಿ ಕೊಡುತ್ತೆ ದೇವರು. ಇಲ್ಲಿ ದೇವರು ಇಲ್ಲಿಂದನೇ ಒಂದು ಭೇಟಿ ಕೊಡುತ್ತೆ, ಯಾಕೆಂದರೆ ದೇವಸ್ಥಾನ ಅಲ್ಲಿರೋದ್ರಿಂದ. ನೋಡಿ ಇವಾಗ ಇಲ್ಲಿಂದನೇ ಭೇಟಿ ಕೊಡುತ್ತೆ ದೇವರು. ಭೇಟಿ ಕೊಟ್ಟು ಇಲ್ಲಿಂದ ಹೊರಡುತ್ತೆ. ನೋಡಿ ಕಾಯಿ ಹೊಡಿತಾ ಇದ್ದಾರೆ. ಕಾಯಿ ಹೊಡೆದ ತಕ್ಷಣ ದೇವರು ಇಲ್ಲಿಂದನೇ ಭೇಟಿ ಕೊಡುತ್ತೆ. ಭೇಟಿ ಕೊಟ್ಟು ಇವಾಗ ಹೊರಡುತ್ತೆ. ನೋಡ್ರಿ ಭೇಟಿ ಕೊಡುತ್ತೆ. ಭೇಟಿ ಕೊಟ್ಟು ನೋಡ್ರಿ ಭೇಟಿ ಕೊಡುತ್ತೆ. ಇವಾಗ ಇಲ್ಲಿಂದನೇ ಭೇಟಿ ಕೊಟ್ಟು ಹೊರಡುತ್ತೆ. ಇವಾಗ ದೇವರು ಸೀದಾ ಇಲ್ಲಿಂದ ಕಮ್ಮಿ ಅಂದ್ರೂ ಒಂದು 18 ಕಿಲೋಮೀಟ್ರ್ ಇದೆ ಊರು. ಇವಾಗ ನಡ್ಕೊಂಡು ಹೋಗ್ಬೇಕಾಗತ್ತೆ. ಹಂಗಾಗಿ ನಡ್ಕೊಂಡು ಹೋಗ್ತಾ ಇದ್ವಿ. ಯಾಕೆಂದರೆ ಬೆಳಗಿನ ಜಾವನೇ ಯಾಕೆ ಹೊರಟಿದ್ದೀವಿ ರೀಸನ್ ಅಂತಂದರೆ ಹೆವಿ ಬಿಸಿಲು, ಬಿಸಿಲು ಅಂತಂದರೆ ಬಿಸಿಲು. ನೋಡಿ ಸೂರ್ಯ ಇವಾಗ ಹುಟ್ಟುತ್ತಾ ಇದ್ದಾನೆ. ಹತ್ತತ್ರ 7 ಗಂಟೆ ಆಗಿದೆ. ಬೆಳಗಿನ ಜಾವ ಆಗಿರೋದ್ರಿಂದ, ಬೆಳಿಗ್ಗೆ 7 ಗಂಟೆ ಆಗಿರೋದ್ರಿಂದ ಅಷ್ಟೊಂದು ಬಿಸಿಲು ಕಾಣಲ್ಲ. ಟಾರ್ ರೋಡಲ್ಲಿ ಹೋಗ್ಬೇಕಾರಂದರೆ ಭಾರಿ ಬರೀ ಕಾಲಲ್ಲೇ ನಡ್ಕೊಂಡು ಹೋಗ್ಬೇಕು. ಆ್ಯಕ್ಚುಲಿ ದೇವ್ರ ಜೊತೆಗೆ ಹೋಗ್ಬೇಕು, ದೇವ್ರನ್ನ ಹೊತ್ಕೊಂಡು ಹೋಗ್ಬೇಕು ಅಂತಂದರೆ ಬರೀ ಕಾಲಲ್ಲೇ ಹೋಗ್ಬೇಕು. ನೋಡಿ ಉರಿಮೆ ಬಡಿಯೋರು ಹೊರಟ್ರು. ಅದ್ರ ಜೊತೆ ನೋಡಿ ನಾನು ಲಾಸ್ಟ್ ಟೈಮ್ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ನಲ್ಲ ವೀಡಿಯೋ, ಅದೇನೇ ಇದು. ನಾನು ಸ್ಲೋ ಮೋಷನ್ ವೀಡಿಯೋ ಮಾಡಿರೋದು. ದೇವ್ರು ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ, ಹರಳಮ್ಮ ಇದು. ಅದ್ರ ಜೊತೆಗೆ ನೋಡಿ ಇದನ್ನು ಇವರು ನಡ್ಕೊಂಡು ಹೋಗ್ತಾ ಇರೋದು. ಇದು ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವು, ಬೈಕಲ್ಲಿ ಹೋಗ್ತಾ ಇರೋದು. ಅದ್ರ ಜೊತೆ ವೀಡಿಯೋ ಮಾಡಿದೆ. ನೋಡಿ ಬೆಳ್ಳಿ ಕಣ್ಣೈನು ಅಷ್ಟೇ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಂದ ಕಮ್ಮಿ ಅಂತಂದರೂ 18 ಕಿಲೋಮೀಟ್ರು ಇದೇ ಥರ ಹೋಗ್ಬೇಕು ನಾವು. ನೋಡಿರಿ ನಾನು ಹೊತ್ಕೊಂಡಿದ್ದೀನಿ ದೇವ್ರನ್ನ. 5-5 ನಿಮಿಷನೂ ಹೊತ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಅದಕ್ಕೆ ಪ್ರಾಕ್ಟೀಸ್ ಇರಬೇಕು. ನರಗಳೆಲ್ಲ ಸೇದ್ಬಿಡ್ತವೆ, ಬೆನ್ನಿನ ನರಗಳು ಮತ್ತು ಕತ್ತಿನ ನರಗಳೆಲ್ಲ ಸೇರ್ತವೆ. ಇಲ್ಲಿಂದ ಒಂದು 500 ಮೀಟ್ರೂ ಹೊತ್ಕೊಂಡು ಹೋಗೋಕ್ಕಾಗಲಿಲ್ಲ, ಅಷ್ಟು ಭಾರ ಇರುತ್ತೆ ದೇವರದು. ಪ್ರಾಕ್ಟೀಸ್ ಇರಬೇಕು. ಎಷ್ಟು ನೀಟಾಗಿ ಹೊತ್ಕೊಂಡು ಹೋಗ್ತಾರೆ ಅಂತ ನೋಡಿ. ಅರಳಮ್ಮ ಹೊರಡ್ತು ನೋಡ್ರಿ. ಇಲ್ಲಿ ನಾವು ಹೋಗೋ ರೋಡಲ್ಲಿ ಯಾವುದೇ ಊರಾಗಲಿ, ಯಾವುದೇ ಊರಿಗೆ ಹೋದ್ರೂ ನೋಡಿ ದೇವರಿಗೆ ಅಲ್ಲಿ ದೇವಸ್ಥಾನಗಳು ಇದ್ದೇ ಇರುತ್ತೆ. ಅಲ್ಲಿ ಭೇಟಿ ಕೊಟ್ಟೇ ಹೊರಡೋದು ದೇವರು. ನೋಡಿ ಇವಾಗ ಇಲ್ಲೂ ಅಷ್ಟೇ, ಇಲ್ಲಿ ಕಪ್ನಾಯಕನಹಳ್ಳಿ ಅಂತ ಊರಿದೆ, ಅಲ್ಲಿ ಭೇಟಿ ಕೊಟ್ಟು ಹೊರಡುತ್ತೆ ಇವಾಗ ದೇವರು, ಭೇಟಿ ಕೊಡ್ತಾ ಇದೆ. ಇಲ್ಲಿನೂ ಅಷ್ಟೇ, ಪ್ರತಿ ಊರಲ್ಲೂ ಯಾವುದೇ ಊರು ಸಿಕ್ಕಲಿ ಅಲ್ಲಿ ದೇವರಿಗೆ ಭೇಟಿ ಕೊಟ್ಟು ಊರು ಸಿಕ್ಬೇಕಾದ್ರೆ ನೋಡಿ ಭೇಟಿ ಕೊಡ್ತು ಹೊರಡುತ್ತೆ ಇವಾಗ ದೇವರು. ಇವಾಗ ಭೇಟಿ ಕೊಟ್ಟಾಯಿತು, ಹೊರಡುತ್ತೆ. ಇಲ್ಲಿಂದ ಹೋಗ್ಬೇಕಾದ್ರೆ ಹೊರಡುತ್ತೆ. ಇಲ್ಲಿ ನೋಡಿ ನಮ್ಮ ಸಿಸ್ಟರು ಸಿಗ್ತಾರೆ. ಇದು ಈ ಊರಿಗೆ ಮದುವೆ ಆಗಿರೋದು, ಹಾಗಾಗಿ ನಮ್ಮ ಸಿಸ್ಟರ್ ಸಿಕ್ಕಿರೋ ಅವರನ್ನು ಮಾತಾಡಿಸ್ಕೊಂಡು ಹೊರಡ್ತೀವಿ ಇವಾಗ. ನೋಡ್ರಿ ನಮ್ಮ ಸಿಸ್ಟರು, ಹಂಗಾಗಿ ಅವ್ರನ್ನ ಮಾತಾಡ್ಸ್ಕೊಂಡು ಹೊರಟೆ. ನೋಡ್ರಿ ಹೋಗ್ಬೇಕಾದ್ರೆ ಎಷ್ಟು ನೋಡ್ರಿ ಈ ಥರ ತೋಟದೊಳಗಡೆ ನಡ್ಕೊಂಡು ಹೋಗ್ಬೇಕಾಗತ್ತೆ. ಅಂದರೆ ತುಂಬ ಹತ್ರದ ರೋಡು ನಿಯರ್ ಬೈ, ನಾವು ಟಾರ್ ರೋಡಲ್ಲಿ ಹೋಗಲಿಲ್ಲ ಈ ಸಲ ಹೋಗ್ಬೇಕಾರೆ. ಟಾರ್ ರೋಡಲ್ಲಿ ಹೋಯ್ತು ಅಂತಂದರೆ ತುಂಬ ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ಶಾರ್ಟ್ ಕಟ್ ರೋಡು, ಅಂದರೆ ನಿಮಗೆ ಶಾರ್ಟ್ ಕಟ್ ರೋಡ್ ಇರುತ್ತಲ್ಲ ಆ ಥರ ಹೋಗ್ತಾ ಇದ್ದೀವಿ. ಕೆಲವರು ಟ್ಯಾಕ್ಟ್ರಲ್ಲಿ ಬರ್ತಾ ಇದ್ದಾರೆ, ಕೆಲವರು ದೇವ್ರನ್ನ ಹೊತ್ಕೊಂಡು ದೇವ್ರ ಜೊತೆಗೆ ಹೋಗ್ತಾ ಇದ್ದೀವಿ. ನೋಡ್ರಿ ನಾವು ಅಷ್ಟೇ ಟ್ಯಾಕ್ಟ್ರಲ್ಲಿ ಹತ್ಕೊಂಡು ಹಿಂದ್ಗಡೆ ಬರೋರನ್ನ ವೀಡಿಯೋ ಮಾಡ್ತಾ ಇದ್ದೀವಿ. ನೋಡಿ ಹಿಂಗೆ ಟ್ಯಾಕ್ಟ್ರಲ್ಲಿ ಹೋಗ್ತಾ ಇದ್ದೀವಿ. ಕೆಲವರು ಆಮೇಲೆ ಸ್ವಲ್ಪ ದೂರ ಆದಮೇಲೆ ಇಳಿದು ಬೇರೆಯವರು ದೇವ್ರನ್ನ ಹೊತ್ಕೊಳೋದು, ಹಿಂಗೆ ದೇವ್ರ ಜೊತೆ ಬರೋರು. ತುಂಬಾ ಕಷ್ಟ, ಹೆವಿ ಬಿಸಿಲಿರುತ್ತೆ, ಒಂದೇ ಒಂದು ಹೆಜ್ಜೆನೂ ಕಾಲಿಡೋಕ್ಕಾಗಲ್ಲ ಅಷ್ಟು. ಯಾಕೆಂದರೆ ಕಲ್ಲು ಮುಳ್ಳು ಇರ್ತವೆ, ಹೆವಿ ಚುಚ್ಚುತ್ತವೆ ಅಂದ್ರೆ ಹಂಗಿಂಗಲ್ಲ, ಅದೊಂಥರ ಇದಿರುತ್ತೆ ದೇವ್ರ ಜೊತೆ ಹೋಗ್ಬೇಕು ಅಂತಂದರೆ. ನೋಡಿ ದೇವ್ರು ಎತ್ಕೊಂಡು ಹೋಗ್ತಾ ಇದ್ದಾರೆ. ಇದು ಕೆರೆ ಹತ್ರ ಹೋಗ್ತಾ ಇದ್ದೀವಿ ಈ ಥರ ದೇವ್ರ ಜೊತೆಗೆ. ನೋಡಿ ಹಿಂಗೆ ನಡ್ಕೊಂಡು ಹೋಗ್ಬೇಕಾತ್. ನೋಡಿ ನಡ್ಕೊಂಡು ಹೋಗೋದು ಭಾರಿ ಕಷ್ಟ ಇದೆ. ಅದು ಅಭ್ಯಾಸ ಇದ್ದವ್ರಿಗೆ ಮಾತ್ರನೇ ಹೋಗೋಕ್ಕಾಗೋದು, ಅಭ್ಯಾಸ ಇಲ್ಲ ಅಂತಂದರೆ ಭಾರಿ ಕಷ್ಟ. ನೋಡಿರಿ ಬಿಸಿಲು ಅಂತಂದರೆ ಸ್ಟಾರ್ಟ್ ಆಗಿದೆ 7:30ಗೆ ಹೆವಿ ಬಿಸಿಲು. ದೇವ್ರ ಹತ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ನೋಡಿ ಹೊಲಗಳ ಮಧ್ಯೆ ಹೋಗ್ತಾ ಇದ್ವಿ. ಇದು ಕಾಲ್ದಾರಿ ಅಂತೀವಿ ನಮ್ಮ ಕಡೆಗೆ. ಕಾಲ್ದಾರಿಲಿ ಜಾಗ ಅಂದರೆ ರೋಡ್ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಲ್ದಾರಿಲಿ ಹೋಗ್ತಾ ಇದ್ವಿ ಈ ಥರ. ಇನ್ನೊಂದೇನು ಅಂತಂದರೆ ಇಲ್ಲಿ ನೋಡಿ ಗಮನಿಸ್ಬೇಕಾಯ್ತು, ನಾವು ದೇವ್ರು ಕರ್ಕೊಂಡೋಗ ಮಾರನೇ ದಿನವೂ ಮಳೆ ಬಂತು, ದೇವ್ರು ಹೋಗಿದ್ದ ದಿನವೂ ಮಳೆ ಬಂತು. ಅದೊಂದು ತುಂಬ ಖುಷಿ ವಿಚಾರ. ಯಾಕೆಂದರೆ ಅಲ್ಲಿ ಮಳೆ ಬರಲಿಲ್ಲ ಅಂದರೆ ತುಂಬ ಕಷ್ಟ ಆಗೋದು. ಇವಾಗ ನೋಡಿ ಇಲ್ಲಿ ದೇವ್ರನ್ನ ಬದಲು ಮಾಡ್ಕೊತಾ ಇದ್ದಾರೆ. ಈಗ ನೋಡಿ ದೇವ್ರು ಹೊತ್ಕೊಂಡ್ ಬರ್ತಾ ಇದ್ದಾರೆ ಹಿಂದ್ಗಡೆಯಿಂದ. ಅವ್ರದ್ದು ಹಿಂದೆ ಹಿಂಗೆ ನಡ್ಕೊಂಬರೋರು ನಡ್ಕೊಂಬರ್ತಾ ಇರ್ತಾರೆ. ಈ ಥರ ಬೈಕಲ್ಲಿ ಬರೋರು ಬರ್ತಾರೆ. ಆಮೇಲೆ ಸ್ವಲ್ಪ ದೂರ ಆದಮೇಲೆ ಎಕ್ಸ್ಚೇಂಜ್ ಆಗ್ತಾರೆ. ಇವಾಗ ನಡ್ಕೊಂಬಂದಿರೋರು ಬೈಕ್ ಹತ್ಕೊತಾರೆ, ಬೈಕಲ್ಲಿದ್ದವರು ದೇವ್ರನ್ನ ಹತ್ಕೊಂಬರ್ತಾರೆ. ಇವಾಗ ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ ದೇವ್ರ ಹತ್ಕೊಂಡು. ಹತ್ತತ್ರ ನಾವಲ್ಲೇ ಒಂದು ಅರ್ಧ ದಾರಿ ಬಂದಿದ್ದೀವಿ. ಇವಾಗ ಒಂದು ಅರ್ಧ ದಾರಿ ನಡ್ಕೊಂಬಂದಿದ್ದೀವಿ, ಹಂಗೆ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ ಹೋಗ್ತಾ ಇದ್ದಾರೆ, ನಡ್ಕೊಂಡು ಹೋಗ್ತಾ ಇದ್ದಾರೆ.
ದೇವ್ರ ನೋಡಿ, ದೇವರು ಹೊರಡ್ತಾ ಹೋಗ್ತಾ ಇದೆ. ಸ್ವಲ್ಪ ದೂರ ಹೋಗ್ಬಿಟ್ಟು ಎಕ್ಸ್ಚೇಂಜ್ ಆಗ್ತಾರೆ ನೋಡ್ರಿ. ಇವಾಗ ಇಲ್ಲಿ ಏನಾಯಿತು ಅಂತಂದರೆ, ಭಕ್ತರು ಇಲ್ಲಿ ಎಲ್ಲರಿಗೂ ಪಾನಕ ಮತ್ತು ಜ್ಯೂಸ್ಗಳು ಕೊಟ್ಟು, ಇಲ್ಲೂ ಅಷ್ಟೇ, ಇಲ್ಲೊಂದು ಮನೆ ಸಿಕ್ತು. ಮನೆ ಸಿಕ್ಕಿದಾಗ ಅವರು ಪಾನಕ ಮತ್ತು ಜ್ಯೂಸ್ ಕೊಟ್ಟರು. ಜ್ಯೂಸ್ ಕೊಟ್ಟು ಅವರು ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ಇವಾಗ ದೇವರು ಇಲ್ಲಿಂದ ಹೊರಡ್ತಾ ಇದೆ. ಇವಾಗ ಹೊರಡ್ತಾ ಇನ್ನೇನು ನಾವು ಮುಕ್ಕಾಲು ಭಾಗಲೇ ನಡ್ಕೊಂಡು ಬಂದಿದ್ದೀವಿ. ಮುಕ್ಕಾಲು ಭಾಗ ನಡ್ಕೊಂಡು ಬಂದಿದ್ದೀವಿ. ಟ್ಯಾಕ್ಟ್ರ್ ಬಂದು ಹೋಗೋರು ಹೋಗ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಸ್ಲೋ ಮೋಷನ್ನು. ಇದು ಇನ್ನೇನು ಇನ್ಸ್ಟಾಗ್ರಾಮಲ್ಲಿ ನಾನು ವೀಡಿಯೋ ಹಾಕಿರೋದ್ರಲ್ಲೇ ಐತೆ. ನಡ್ಕೊಂಡು ಹೋಗೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದು ಅಭ್ಯಾಸ ಇರೋರಿಗೆ. ಅದು ದೇವ್ರು ಹೊತ್ಕೊಂಡು ಹೋಗ್ಬೇಕು ಅಂತಂದರೆ ಭಾರಿ ಕಷ್ಟದ ಕೆಲಸ. ಮಣ್ಣು, ಕಲ್ಲು, ಮಣ್ಣು, ಚಿಕ್ಕ ಚಿಕ್ಕ ಕಲ್ಲುಗಳಿರ್ತವೆ, ಒಕ್ಬಿಡ್ತವೆ. ಇಲ್ಲಿ ನೋಡಿ, ಯಾವುದೇ ಊರಿಗೆ ಹೋಗಲಿ ಈ ಥರ ನೋಡಿ, ದೇವ್ರಿಗೆ ಭಕ್ತಿ ಎಷ್ಟಿದೆ ಅಂತಂದರೆ ದೇವ್ರ ಮೇಲೆ ನೋಡಿ, ಯಾರೇ ಸಿಕ್ಕಲಿ ಇವಾಗ ಬಂದ್ಬಿಟ್ಟು ದೇವ್ರಿಗೆ ಈ ಥರ ನೀರು ಹಾಕಿ ಅವರು ಆಶೀರ್ವಾದ ತೊಗೊತಾರೆ. ಈ ಥರ ನೋಡಿ, ಯಾವುದೇ ಊರಿಗೆ ಹೋಗಲಿ ಈ ಥರ ನೋಡಿ ಆಶೀರ್ವಾದ ತೊಗೊಂಡು ಹಿಂಗೆ ಹೋಗ್ತಾರೆ. ಅವ್ರ ಭಕ್ತಿ ಇದು ಮಾಡ್ತಾರೆ. ಇಲ್ಲಿ ನೋಡಿ, ಆ ಹತ್ತತ್ರ ನಾವಲ್ಲೇ ತುಂಬ ಹತ್ರಕ್ಕೆ ಬಂದೇ ಬಿಟ್ವಿ. ಮುಕ್ಕಾಲು ಭಾಗ ನಡ್ಕೊಂಡು ಬಂದೇ ಬಿಟ್ವಿ. ಮುಕ್ಕಾಲು ಭಾಗ ದೂರ ಅಲ್ಲೇ ನಡ್ಕೊಂಡು ಬಂದೇ ಬಿಟ್ವಿ. ಇವಾಗ ಎಲ್ಲರೂ ಒಟ್ಟುಗೂಡಿದ್ವಿ. ಇಲ್ಲಿಂದ ಒಳಗಡೆ ಹೋಗ್ಬೇಕು ನಾವು. ಹತ್ರಕ್ಕೆ ಬಂದಿದ್ದೀವಿ ಆಲ್ರೆಡಿ. ಎಲ್ಲರೂ ಸೇರಿಕೊಂಡು ಇವಾಗ ಇಲ್ಲಿಂದ ಒಳಗಡೆ ಹೋಗ್ತೀವಿ ನೋಡಿ. ದೇವ್ರು ಬಂತು, ಬೆಳ್ಳಿಕಣ್ಣಯ್ಯ ಬಂತು. ಇವಾಗ ಆರಳಮ್ಮನು ಜೊತೆಗೆ ಇನ್ನೇನು ಸೇರ್ಕೊಳುತ್ತೆ. ಯಾಕೆಂದರೆ ಇಲ್ಲಿ ಬೈಕುಗಳು ಯಾವುದು ಹೋಗೋಕ್ಕಲ್ಲ, ನಡ್ಕೊಂಡೇ ಹೋಗ್ಬೇಕು. ಯಾಕೆಂದರೆ ತೋಟದ ಸಾಲು ಇರೋದ್ರಿಂದ ಹೋಗ್ಬೇಕಾಗತ್ತೆ. ಇಲ್ಲಿ ಹತ್ರ ಹತ್ರ ಒಳಗಡೆ ಹೋಗ್ಬೇಕಾಗತ್ತೆ.
ನಡ್ರಿ ನಡ್ರಿ ಹಂಗೆ.
ಒಳಗಡೆ ಹೊರಡ್ತಾರೆ.
ಅಬ್ಬಿ, ಹಂಗೆ ಹಂಗೆ ಹಂಗೆ.
ನೋಡಿ, ಇವಾಗ ತೋಟದ ಸಾಲಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ಇನ್ನೇನು ನಾವು ತುಂಬ ಹತ್ರದಾಗ ಬಂದೇ ಬಿಟ್ವಿ. ತೋಟದ ಸಾಲಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ ದೇವ್ರನ್ನ ಕರ್ಕೊಂಡು. ಯಾಕೆಂದರೆ ಮಳೆ ಬಂದಿರೋದ್ರಿಂದ ತುಂಬ ಕೇರ್ಫುಲ್ಲಾಗಿ ನಡ್ಕೊಂಡು ಹೋಗ್ಬೇಕಾಯ್ತು. ಹಂಗೆ ಜಾಗನೂ ಅಷ್ಟೇ, ನೆಲನೂ ಅಷ್ಟೇ ತುಂಬ ಸ್ಮೂತ್ ಇದರಲ್ಲಿತ್ತು, ತಂಪಾಗಿರೋದ್ರಿಂದ ನೋಡಿ ಈ ಥರ ಜಾರೋದ್ರಿಂದ ನಿಧಾನಕ್ಕೆ ದೇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ನೀರು ಹರಿಯೋ ಜಾಗ ಅದೆಲ್ಲ, ಹಂಗಾಗಿ ತೋಟದ ಸಾಲ ಇರೋದ್ರಿಂದ ನಿಧಾನ ಕರ್ಕೊಂಡು ಹೋಗ್ಬೇಕಾಗಿತ್ತು ದೇವ್ರನ್ನ. ಹಾಗಾಗಿ ನಿಧಾನಕ್ಕೆ ನೋಡಿ ಈ ಥರ ನಿಧಾನಕ್ಕೆ ಇಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ ನೋಡಿ ಈ ಥರ. ಯಾಕೆಂದರೆ ಜಾರಿದ್ರೆ ಭಾರಿ ಕಷ್ಟ ಅಂತ ಹೇಳ್ಬಿಟ್ಟು, ದೇವ್ರು ಹೊತ್ಕೊಂಡಿರ್ತಾರಲ್ಲ ತುಂಬ ಕಷ್ಟ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಇಳಿದು ನಡ್ಕೊಂಡು ಹೋಗ್ತಾ ಇದ್ವಿ, ಕರ್ಕೊಂಡು ಹೋಗ್ತಾ ಇದ್ವಿ. ನೋಡಿ, ಇವಾಗ ನಾವು ನಿನ್ನೆ ತೋರಿಸಿನಲ್ಲ ಆ ಜಾಗಕ್ಕಲ್ಲೇ ಬಂದ್ಬಿಟ್ವಿ. ನಮ್ಮ ಮಾಮಾರ ತೋಟಕ್ಕೆ ಬಂದಿದೆ. ಇದೆ ನೋಡಿ, ಇದರಲ್ಲಿ ಏನು ವಿಶೇಷತೆ ಏನು ಅಂತಂದರೆ, ಎಲ್ಲ ಟೈಮಲ್ಲೂ ದೇವರು ಯಾರೇ ಊರಿಗೆ ಕರೆಸಿದ್ರು ಅವ್ರ ಮನೆಗೆ ಹೋಗ್ಬಿಟ್ಟು ಆಮೇಲೆ ತೋಟಕ್ಕೆ ಬರೋದಾಗಲಿ ಆ ಥರ ಇರುತ್ತೆ. ಆದರೆ ಇಲ್ಲಿ ಆ ಥರ ಅಲ್ಲ. ಫಸ್ಟ್ ತೋಟಕ್ಕೆ ಭೇಟಿ ಕೊಟ್ಟು ಇಲ್ಲಿ ಗದ್ದಿಯಾಗಿ ದೇವರು, ಆಮೇಲೆ ಇಲ್ಲೇದು ಕಟ್ಲೆ ಎಲ್ಲ ಮಾಡಿ ಇಲ್ಲಿ ಒಂದಿನ ನೈಟ್ ಉಳ್ಕೊಂಡು ಆಮೇಲೆ ಮನೆಗೆ ಹೋಗೋದು. ದೇವರು ಫಸ್ಟಿಂದನೂ ತಾತ ಮುತ್ತಾತರ ಕಾಲದಿಂದನೂ ನಡ್ಕೊಂಡ್ ಬಂದಿರೋದೇ ಹಂಗೆ. ಇಲ್ಲಿ ಉಳ್ಕೊಂಡಿದ್ದು ಆಮೇಲೆ ದೇವ್ರು ಹೊರಡೋದು ಇಲ್ಲೇ ವಿಶೇಷತೆ. ಈ ಊರಲ್ಲಿ ನಮ್ಮ ಮಾಮರ ಮನೆಗೆ ಬಂದು ಇದೊಂದು ವಿಶೇಷತೆ. ಊರಿಂದ ಎಲ್ಲ ನೀರು ಇದೆಲ್ಲ, ಯಾಕೆಂದರೆ ತಿಂಡಿ ಬಂದು ಸುಸ್ತಾಗಿದ್ವಲ್ಲ, ಇವಾಗ ತಿಂಡಿ ಕೊಡೋದಕ್ಕೆ ಅಂತ ನೀರು ಎಲ್ಲ, ಕುಡಿಯೋಕೆ ನೀರು ಎಲ್ಲ ಊರಿಂದ ತಂದಿದ್ದಾರೆ. ಊರು ತುಂಬ ಹತ್ರ ಇದೆ, ತೋಟದಿಂದ ಏನು ತುಂಬ ಏನು ದೂರ ಇರಲ್ಲ. ನೋಡಿ, ಇಲ್ಲಿಂದನೇ ನೀರು ಎತ್ಕೊಂಬಂದರು, ನೀರು ಎತ್ಕೊಂಬಂದರು, ನೀರು ಎತ್ಕೊಂಬರ್ತಾ ಇದ್ದಾರೆ. ನೀರು ಎತ್ಕೊಂಬಂದು ಎಲ್ಲ ಹೇಳ್ತಾರೆ. ಇವಾಗ ನೋಡಿ, ಎಲ್ಲ ಹೆಣ್ಮಕ್ಳೆಲ್ಲ ಇವಾಗ ದೇವ್ರು ಬಂದಿರೋದ್ರಿಂದ ಎಲ್ಲ ಹೆಣ್ಮಕ್ಳು ಇಲ್ಲಿಗೆ ಬರ್ತಾ ಇದ್ದಾರೆ.
18 ಕಿಲೋಮೀಟ್ರು ನಾವು ಬೆಳಗ್ಗೆ 6 ಗಂಟೆಗೆ ಹೊರಟಿದ್ದು, 10 ಗಂಟೆಗೆ ಆಲ್ರೆಡಿ ಇಲ್ಲೇ ಇದ್ವಿ ನಾವು. ಅಷ್ಟು ಜಲ್ದಿ ಬಂದ್ವಿ. ಬೆಳಿಗ್ಗೆ ಅಂತಂದರೆ ತುಂಬ ಬಿಸಿಲೇನು ಅಂದರೆ ಹೆವಿ ಬಿಸಿಲಾಗೋದ್ರೊಳಗಡೆ ನಾವು ಬಂದು ಸೇರ್ಕೊಂಬಿಟ್ವಿ. ಹಾಗಾಗಿ ಬಿಸಿಲುದೇ ನಂಗೆ ಅನ್ನಿಸ್ಲಿಲ್ಲ, ಯಾಕೆಂದರೆ ಮಾರನೇ ದಿನ ಮಳೆ ಬಂದಿದ್ದರಿಂದ ಹಂಗೆ ಅನ್ನಿಸ್ಲಿಲ್ಲ. ನೋಡಿ, ಎಲ್ಲರಿಗೂ ತಿಂಡಿ ರೆಡಿ ಮಾಡ್ಕೊಂಡಿದ್ರು. ಹಾಗಾಗಿ ಇವಾಗ ಎಲ್ಲರಿಗೂ ತಿಂಡಿ ಕೊಟ್ಟು ಸ್ವಲ್ಪ ಸಂಜೆವರೆಗೂ ರೆಸ್ಟ್ ತಗೊಂಡು ಆಮೇಲೆ ದೇವರು ಹೊರಡುತ್ತೆ. ತಿಂಡಿ ಎಲ್ಲ ತಿಂತಾಯಿದ್ವಿ ನೋಡಿ. ತಿಂಡಿ ತಿಂದು ಎಲ್ಲರೂ ರೆಸ್ಟ್ ತಗೊಂತೀವಿ, ಯಾಕೆಂದರೆ 10 ಗಂಟೆ ಸಂಜೆ 4 ಗಂಟೆವರೆಗೂ ಇರುತ್ತೆ. ಆರಾಮಾಗಿ ರೆಸ್ಟ್ ತಗೊಂಡು ಆಮೇಲೆ ದೇವ್ರು ಹೊರಡುತ್ತೆ. ದೇವ್ರದ್ದು ಆಮೇಲೆ ಕಟ್ಲೆ ಮಾಡೋದು ಇವೆಲ್ಲ ಇರುತ್ತೆ. ಆಮೇಲೆ ಲಾಸ್ಟಲ್ಲಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ ಇವಾಗ ರೆಸ್ಟ್ ತಗೊಂಡು ನೆಕ್ಸ್ಟ್ ಮುಂದಿನ ಕಾರ್ಯಕ್ಕೆ ರೆಡಿ ಮಾಡ್ಕೋಬೇಕೆಲ್ಲ ರೆಡಿಯಾಗಿ ರೆಡಿ ಮಾಡ್ಕೋಬೇಕು. ಹಂಗಾಗಿ ಎಲ್ಲ ಊಟ ಮಾಡಿದ್ವಿ. ಊಟ ಮಾಡ್ಕೊಂಡು ರೆಸ್ಟ್ ತಗೊತಾ ಇದ್ವಿ. ರೆಸ್ಟ್ ತಗೊಂಡು ಮುಂದಿನ ಕಾರ್ಯಕ್ಕೆ ರೆಡಿ ಆಗ್ತೀವಿ.
ಅಣ್ಣ, ಒಂದು ಸ್ವಲ್ಪ ಈ ಕಡೆ ನೋಡ್ರಿ ಅಜ್ಜ.